ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ಅಡುಗೆ ಚಾನಲ್ಗೆ ಸ್ವಾಗತ. ಇವತ್ತು ಶುಕ್ರವಾರ, ಇವತ್ತಿನ ಅಡುಗೆ ವ್ಲಾಗ್ ಶುರು ಮಾಡ್ತಾಯಿದ್ದೀನಿ. ಇವತ್ತು ಏನೇನು ಅಡುಗೆ ಮಾಡ್ತೀನಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ, ಬನ್ನಿ ಸ್ನೇಹಿತರೆ. ಇಲ್ಲಿ ನೋಡ್ರಿ, ಇವಾಗ ನಾನು ಕಡಲೆಬೇಳೆಯನ್ನು ಫಸ್ಟು ಅಳತೆ ಮಾಡ್ಕೊತಾ ಇದ್ದೀನಿ. ಒಂದು ಲೋಟದಷ್ಟು ಕಡಲೆಬೇಳೆಯನ್ನು ಹುರಿತಾ ಇದ್ದೀನಿ. ಏನು ಏನು ಮಾಡ್ತಾಯಿದ್ದಾರೆ ಅಡುಗೆ ಅಂತ ಅಂದ್ಕೊತಾ ಇದ್ದೀರಾ? ಇವತ್ತು ಹುಣ್ಣಿಮೆ ಇದೆಯಲ್ಲ ಸ್ನೇಹಿತರೆ, ಹೋಲಿ ಹುಣ್ಣಿಮೆ. ಹೋಲಿ ಹುಣ್ಣಿಮೆ ದಿವಸ ಹೋಳಿಗೆ ಮಾಡಬೇಕು ಅಂತ ಶಾಸ್ತ್ರ ಹೇಳುತ್ತೆ. ಅದರಲ್ಲೂ ಗಂಡು ಮಕ್ಕಳು ಇರುವಂಥ ಮನೆಯಲ್ಲಿ ಹೋಳಿಗೆಯನ್ನು ಮಾಡಬೇಕು ಅಂತ ಹೇಳ್ತಾರೆ. ಹಾಗಾಗಿ ಇವತ್ತು ನಾನು ಎಣ್ಣೋರಿಗೆ ಅಥವಾ ಪುಡಣ್ಣ ಹೋಳಿಗೆ ಅಂತ ನಿಮ್ಗೆ ಹಿಂದೆ ಒಂದು ಸಲ ನಾನು ತೋರಿಸಿದ್ದೆ ಆಧ್ಯಾತ್ಮವಾಣಿಯಲ್ಲಿ, ಅದೇ ಹೋಳಿಗೆಯನ್ನು ಮತ್ತೆ ಇವತ್ತು ಮಾಡ್ತಾಯಿದ್ದೀನಿ ಸ್ನೇಹಿತರೆ. ನಿಮಗೂ ತೋರಿಸ್ದಂಗೆ ಆಗುತ್ತೆ. ಅಡುಗೆಯಲ್ಲಿ ತುಂಬ ರುಚಿಯಾಗಿರುತ್ತೆ, ಒಂದು ಡಿಫ್ರೆಂಟ್ ಆದಂತಹ ಹೋಳಿಗೆ ಅಂತ ಹೇಳ್ಬೋದು. ಹೂರಣ ಮಾಡುವಷ್ಟು ಅವಶ್ಯಕತೆ ಇಲ್ಲ, ತುಂಬ ಸುಲಭವಾಗಿ ಮಾಡ್ಕೋಬೋದು. ಬನ್ನಿ ನೋಡೋಣ. ಫಸ್ಟು ನಾವು ಕಡಲೆಬೇಳೆಯನ್ನು ಚೆನ್ನಾಗಿ ಹುರ್ಕೋಬೇಕು ಸ್ನೇಹಿತರೆ. ನೀವು ಒಂದು ಲೋಟ ಕಡಲೆಬೇಳೆ ತೊಗೋಬೋದು, ಒಂದು ಬಟ್ಲಾಗಷ್ಟು ತೊಗೋಬೋದು, ಒಂದು ಪಾವಾದ್ರೂ ತೊಗೋಬೋದು. ಒಟ್ಟಿನಲ್ಲಿ ಒಂದು ಅಳತೆಯ ಕಡಲೆಬೇಳೆಯನ್ನು ನಾನಿಲ್ಲಿ ಹಾಕ್ಕೊಂಡಿದ್ದೀನಿ. ಅಳತೆ ಕರೆಕ್ಟಾಗಿ ಹೇಳ್ತೀನಿ, ಅದೇ ಪ್ರಕಾರವಾಗಿ ಮಾಡಬೇಕು ಸ್ನೇಹಿತರೆ. ಯಾಕೆ ಅಂತಂದರೆ ಇದು ಹೂರಣ ಮಾಡೋದಿಲ್ವಲ್ಲ, ಹಾಗಾಗಿ ಹೆಚ್ಚು ಕಡಿಮೆ ಆಯಿತು ಅಂತಂದರೆ ಹೋಳಿಗೆ ಚೆನ್ನಾಗಿ ಬರೋದಿಲ್ಲ, ಹರಿದೋಗುತ್ತೆ, ಇಲ್ಲ ಹಂಚಿನ ಮೇಲೇ ಪುಡಿ ಪುಡಿ ಆಗಿಬಿಡುತ್ತೆ. ಅದಕ್ಕೋಸ್ಕರ ಈಗ ನೋಡಿರಿ, ಕಡಲೆಬೇಳೆ ಚೆನ್ನಾಗಿ ಹುರ್ಕೊಂಡಿದ್ದೀನಿ ನಾನು. ಕೆಂಪು ಬಣ್ಣ ಬರೋ ತನಕ ಹುರಿಬೇಕು, ಒಳ್ಳೆ ಘಮ್ಮಂತ ಪರಿಮಳ ಬರಬೇಕು. ಅಲ್ಲಿ ತನಕನೂ ಕಡಲೆಬೇಳೆಯನ್ನು ಹುರಿದು ತೆಕ್ಕೋಬೇಕು. ಸ್ನೇಹಿತರೆ, ತುಂಬ ದಿನದ ಮೇಲೆ ವ್ಲಾಗನ್ನು ಹಾಕ್ತಾಯಿದ್ದೀನಿ. ಊರಿಗೆ ಹೋಗಿದ್ದೆ, ನಿಮಗೆಲ್ಲ ಗೊತ್ತಿರುತ್ತೆ, ಆಧ್ಯಾತ್ಮವಾಣಿ ಸ್ನೇಹಿತರಿಗೆಲ್ಲರಿಗೂ ಗೊತ್ತಿದೆ ನಾನು ಊರಿಗೆ ಹೋಗಿರೋದು. ಹಾಗಾಗಿ ನಿನ್ನೆ ಬಂದೆ, ಇವತ್ತು ಹುಣ್ಣಿಮೆ ಇತ್ತಲ್ವ, ಅದಕ್ಕೋಸ್ಕರ ಹೋಳಿಗೆ ಮಾಡೋಣ ಅಂತ ವೀಡಿಯೋ ಮಾಡ್ತಾಯಿದ್ದೀನಿ. ಈಗ ನೋಡಿರಿ, ಅಕ್ಕಿ ತೊಗೊಂಡಿದ್ದೀನಿ. ಅಕ್ಕಿ ಎಷ್ಟಪ್ಪ ಅಂತಂದರೆ ಒಂದು ಹಿಡಿ ಆಗಷ್ಟು, ಅಥವಾ ನಾವು ಯಾವ ಮೆಜರ್ಮೆಂಟಲ್ಲಿ ಕಡಲೆಬೇಳೆ ತೊಗೊಂಡಿದ್ವೋ ಅದರಲ್ಲಿ ಕಾಲು ಭಾಗದಷ್ಟು ಅಕ್ಕಿಯನ್ನು ತೊಗೋಬೇಕು. ತುಂಬ ಜಾಸ್ತಿ ಅಕ್ಕಿಯನ್ನು ಹಾಕೋದಕ್ಕೆ ಹೋಗಬೇಡ್ರಿ, ಒಂದು ಹಿಡಿ ಆಗಷ್ಟು ಹಾಕಿದ್ರೆ ಸಾಕೋದು, ಗಟ್ಟಿ ಬರೋದಕ್ಕೆ ನಮಗೆ ಅಷ್ಟೇ. ಈಗ ನೋಡಿರಿ, ಅಕ್ಕಿ ಚೆನ್ನಾಗಿ ಹುರಿದಿದ್ದೀನಿ, ಇದನ್ನು ತೆಕ್ಕೊತಾ ಇದ್ದೀನಿ. ಮತ್ತು ಇದೇ ಬಾಣಲಿಗೇನೆ ಕಾಲು ಲೋಟದಷ್ಟು ಗೋಧಿಯನ್ನು ತೊಗೊತಾ ಇದ್ದೀನಿ. ನಾನಿಲ್ಲಿ ಒಂದು ಲೋಟ ಮೆಜರ್ಮೆಂಟಲ್ಲಿ ತೋರಿಸ್ತಾ ಇದ್ದೀನಿ. ಒಂದು ಲೋಟ ಕಡಲೆಬೇಳೆಗೆ ಕಾಲು ಲೋಟ ಅಕ್ಕಿ, ಕಾಲು ಲೋಟ ಗೋಧಿನೂ ಅಷ್ಟೇ ಚೆನ್ನಾಗಿ ಈ ಥರ ಉಬ್ಬಿ ಬರೋ ತನಕ ಪಟ ಪಟ ಅಂತ ಸಿಡಿಯುತ್ತೆ, ಅಲ್ಲಿ ತನಕನೂ ಹುರ್ಕೋಬೇಕು. ಈ ಮೂರನ್ನು ಹುರಿದು ಒಂದು ತಟ್ಟೆಯಲ್ಲಿ ಹಾಕಿ ಆರೋದಕ್ಕೆ ಬಿಡಬೇಕು. ಚೆನ್ನಾಗಿ ತಣ್ಣಗಾಗಬೇಕು. ಆಮೇಲೇ ಇದನ್ನು ಮಿಕ್ಸಿ ಮಾಡಿಕೊಂಡು ಪೌಡರ್ ಮಾಡ್ಕೋಬೇಕು, ನೈಸಾಗಿ ಪುಡಿ ಮಾಡಬೇಕು. ಈ ಪುಡಿ ಮಾಡೋವಾಗ ನಾವು ಇದಕ್ಕೇ ಒಂದು ಮೂರು ಏಲಕ್ಕಿಯನ್ನು ಹಾಕ್ಕೊಂಡು ಒಟ್ಟಿಗೆ ಪುಡಿ ಮಾಡಿಬಿಟ್ರೆ ನಮಗೆ ಒಳ್ಳೆ ಘಮ್ಮಂತ ಪರಿಮಳ ಚೆನ್ನಾಗಿರುತ್ತೆ.
ಈಗ ಅದು ತಣ್ಣಗಾಗಲಿ, ಅಷ್ಟೊತ್ತಿಗೆ ನಾವು ಕಣಕ ರೆಡಿ ಮಾಡ್ಕೊಳ್ಳೋಣ. ನಾನಿಲ್ಲಿ ಒಂದು ಲೋಟ ಆಗಷ್ಟು ಚಿರೋಟಿ ರವೆ ತೊಗೊಂಡಿದ್ದೀನಿ. ಅದಕ್ಕೆ ಒಂದು ಸ್ವಲ್ಪ ಅರಿಶಿನ ಹಾಕಿ ನೀರು ಹಾಕಿ ಕಣಕವನ್ನು ಕಲಿಸ್ಕೊತೀನಂತೆ. ನಾನಿಲ್ಲಿ ಮೈದಾ ಬಳಸ್ತಾ ಇಲ್ಲ ಸ್ನೇಹಿತರೆ, ನೀವು ಮೈದಾ ಬಳಸ್ತೀವಿ ಅನ್ನೋರು ಒಂದು ಸ್ವಲ್ಪ ಹಾಕೋಬೋದು. ಗೋಧಿ ಹಿಟ್ಟಿಂದ ಕೆಲವೊಬ್ಬರು ಕಣಕ ಕಲಿಸ್ತಾರೆ, ಅದು ನಿಮ್ಮ ನಿಮ್ಮ ಇಷ್ಟ, ನಿಮಗೆ ಯಾವುದು ಸುಲಭನೋ ಆ ಥರ ಮಾಡ್ಕೊಳ್ರಿ. ನಾನು ಯಾವಾಗ್ಲೂ ಚಿರೋಟಿ ರವೆನೇ ಮಾಡೋದು, ಹಾಗಾಗಿ ಚಿರೋಟಿ ರವೆ ಹಾಕ್ಕೊಂಡಿದ್ದೀನಿ ನಾನಿಲ್ಲಿ. ಚೆನ್ನಾಗಿ ನೀರು ಸ್ವಲ್ಪ ಸ್ವಲ್ಪ ನೋಡಿಕೊಂಡು ಹಾಕ್ಕೊಂಡು ಕಣಕವನ್ನು ಕಲಸಿ ಇಟ್ಕೊತಾ ಇದ್ದೀನಿ. ಇದು ಚೆನ್ನಾಗಿ ನೆನೀಬೇಕು ಸ್ನೇಹಿತರೆ. ನಮಗೆ ಹೂರಣ ಕಣಕ ಎರಡೂ ಕಲಸಿ ಇಟ್ಕೊಂಡ್ಬಿಡ್ಬೇಕು. ನಾನಿಲ್ಲಿ ಬೆಳಗ್ಗೆನೇ ಹೂರಣ ಕಣಕ ಎರಡೂ ಕಲಸಿ ಇಡ್ತಾ ಇದ್ದೀನಿ. ಇದಿಷ್ಟು ಕಲಸಿ ಇಟ್ಕೊಂಡು ನಾನು ಪೂಜೆ ಎಲ್ಲ ಮಾಡ್ಕೊಂಡು ಆದಮೇಲೆ ಹೋಳಿಗೆಯನ್ನು ಮಾಡ್ಕೊತೀನಿ. ಈಗ ನೋಡಿರಿ, ಇದು ಚೆನ್ನಾಗಿ ತಣ್ಣಗಾಗಿದೆ. ಕಡಲೆಬೇಳೆ, ಅಕ್ಕಿ, ಗೋಧಿ ಇದನ್ನು ನೈಸಾಗಿ ಪೌಡರ್ ಮಾಡ್ಕೊಂಡು ಬರ್ತೀನಂತೆ. ನೋಡಿರಿ, ಈಗ ಪುಡಿ ಮಾಡಿದ್ದೀನಿ. ತುಂಬ ನೈಸಾಗಿ ಪುಡಿಯನ್ನು ಮಾಡ್ಕೋಬೇಕು. ಹೀಗೆ ಇದೇನು ಜರಡಿ ಹಿಡಿಯೋ ಅಷ್ಟೇನಿಲ್ಲ ಸ್ನೇಹಿತರೆ, ಹೀಗೆ ಇಷ್ಟೇ ಇದ್ದರೆ ಸಾಕು ಇದಕ್ಕೆ. ಈಗ ಇದನ್ನು ಮೆಜರ್ಮೆಂಟ್ ಮಾಡ್ಕೊಳ್ಳೋಣ. ಯಾಕಂದರೆ ನಾವು ಒಂದು ಲೋಟ ಕಡಲೆಬೇಳೆ ಹಾಕಿದ್ವಲ್ವ, ಸ್ವಲ್ಪ ಸ್ವಲ್ಪ ಅಕ್ಕಿ ಗೋಧಿ ಹಾಕಿದ್ವಿ. ಅದು ಕಡಲೆಬೇಳೆ ಯಾವಾಗಲೂ ನಾವು ಒಂದು ತೊಗೊಂಡ್ರೆ ಒನ್ ಟು ಡಬಲ್ ಆಗುತ್ತೆ ಹಿಟ್ಟು. ಅದಕ್ಕೋಸ್ಕರ ನಾವು ಈಗ ಮತ್ತೆ ಮೆಜರ್ಮೆಂಟ್ ಮಾಡಿಕೊಂಡು ಬೆಲ್ಲವನ್ನು ಕಲಿಸ್ಬೇಕಾಗತ್ತೆ. ನಾವು ಒಂದು ಲೋಟಕ್ಕೆ ಒಂದು ಲೋಟ ಬೆಲ್ಲ ಹಾಕಿಬಿಟ್ರೆ ಅದು ಸರಿ ಹೋಗಲ್ಲ ಸಿಹಿ. ಅದಕ್ಕೋಸ್ಕರ ಈಗ ನೋಡಿರಿ, ಎರಡು ಕಾಲು ಲೋಟದಷ್ಟು ಹಿಟ್ಟು ಬಂದಿದೆ ನನಗೆ. ಒಂದು ಲೋಟ ಕಡಲೆಬೇಳೆ, ಕಾಲು ಲೋಟ ಅಕ್ಕಿ, ಕಾಲು ಲೋಟ ಗೋಧಿಗೆ ಎರಡು ಕಾಲಷ್ಟು ಹಿಟ್ಟು ಬಂದಿದೆ. ನಾನಿಲ್ಲಿ ಒಂದು ಲೋಟ ಹಿಟ್ಟು ಎಕ್ಸ್ಟ್ರಾ ತೆಗೆದಿಟ್ಕೊಂಡ್ಬಿಡ್ತಾ ಇದ್ದೀನಿ, ಬೇರೆ ತುಂಬ ಜಾಸ್ತಿ ಆಗುತ್ತೆ ಅಂತ ಸ್ವಲ್ಪನೇ ಹೋಳಿಗೆ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ಅದಕ್ಕೋಸ್ಕರ ನಾನಿಲ್ಲಿ ಒಂದು ಕಾಲು ಲೋಟ ಹಿಟ್ಟು ತೊಗೊಂಡಿದ್ದೀನಿ ಅಷ್ಟೇ. ಸ್ವಲ್ಪ ಹಿಟ್ಟು ತೆಗೆದಿಟ್ಕೊಳ್ಳೋದೇ ಉತ್ತಮ ಸ್ನೇಹಿತರೆ. ಒಂದೊಂದು ಸಲ ಹೂರಣ ನೀರಾಗುತ್ತೆ, ಅವಾಗ ಹಿಟ್ಟು ಬೇಕಾಗುತ್ತೆ, ಅದಕ್ಕೋಸ್ಕರ ಸ್ವಲ್ಪ ತೆಗೆದಿಟ್ಕೊಳ್ಳೋದೇ ಉತ್ತಮ. ಈಗ ನಾನಿಲ್ಲಿ ಒಂದು ಕಾಲು ಲೋಟ ಹಿಟ್ಟಿಗೆ ಒಂದು ಲೋಟದಷ್ಟು ಬೆಲ್ಲದ ಪುಡಿಯನ್ನು ಕಲಿಸ್ತಾ ಇದ್ದೀನಿ. ಬೆಲ್ಲ ಪುಡಿ ಮಾಡಿರಬೇಕು ಚೆನ್ನಾಗಿ, ಕರಣೆಗಳಿರಬಾರ್ದು, ತುರ್ಕೊಂಡ್ರೂ ಪರವಾಗಿಲ್ಲ, ಇಲ್ಲಾಂದರೆ ಒಂದು ರೌಂಡ್ ಮಿಕ್ಸಿಗೆ ಹಾಕ್ಕೊಂಬಿಡೋಣಂತೆ. ಈಗ ನೋಡಿರಿ, ಈ ಥರ ಹಿಟ್ಟು ಮತ್ತು ಬೆಲ್ಲ ಕಲಿಸ್ಕೊಂಡು ಒಂದು ರೌಂಡು ಮಿಕ್ಸಿ ಮಾಡ್ಕೊಂಬಿಟ್ರೆ ನಿಮಗೆ ನೀಟಾಗಿ ಬೆಲ್ಲ ಚೆನ್ನಾಗಿ ಕಲ್ತ್ಕೊಳ್ಳುತ್ತೆ ಪುಡಿ ಜೊತೆಗೆ. ನೀವು ಬೇಕಂದರೆ ಒಂದು ಲೋಟ ಹಿಟ್ಟು ತೊಗೊಂಡ್ರೆ ಮುಕ್ಕಾಲು ಲೋಟದಷ್ಟು ಬೆಲ್ಲವನ್ನು ಹಾಕ್ಕೋಬೇಕು. ಯಾವಾಗಲೂ ನಾವು ಹೂರಣ ಮಾಡ್ತೀವಲ್ವ, ಆ ಥರ ಸರಿ ಸರಿಯಾಗಿ ಹಾಕಬಾರ್ದು. ಯಾಕಂದರೆ ಬೆಲ್ಲ ನಮಗೆ ಹೂರಣ ಆಗಿರಲ್ಲ ಆದ ಕಾರಣ ಹೋಳಿಗೆ ಹರಿದೋಗೋ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ಹಂಚಿನ ಮೇಲೆ ಕುದಿಯುತ್ತೆ ಬೆಲ್ಲ, ಅದಕ್ಕಾಗಿ ಒಂದು ಸ್ವಲ್ಪ ಕಡಿಮೆ ಹಾಕ್ಕೋಬೇಕು, ಒಂದು ಕಾಲು ಭಾಗದಷ್ಟು ಕಡಿಮೆ ಹಾಕಬೇಕು. ಈಗ ಸ್ವಲ್ಪ ಸ್ವಲ್ಪ ಹಾಲು ಹಾಕ್ಕೊಂಡು ಇದನ್ನು ಹೂರಣದ ರೀತಿ ಕಲಿಸ್ಕೋಬೇಕು.
ನೋಡಿರಿ, ಹೀಗೆ ತುಂಬ ಜಾಸ್ತಿ ಹಾಲು ಹಾಕಬಾರ್ದು, ಸ್ವಲ್ಪನೇ ಹಾಕಬೇಕು. ಒಂಚೂರು ನೀರಾಗಿರ್ಬೇಕು ಈ ಥರ. ನಿಮಗೆ ಕಾಣಿಸ್ತಾ ಇದೆಯಲ್ಲ, ಗಟ್ಟಿನೇ ಇದೆ ಇದು. ಇದು ಮತ್ತೆ ಸ್ವಲ್ಪ ಹೊತ್ತು ಬಿಟ್ಟ ಮೇಲೆ ಇನ್ನೂ ಗಟ್ಟಿ ಆಗುತ್ತೆ. ಯಾಕೆಂದರೆ ಕಡಲೆಬೇಳೆ ಅಕ್ಕಿ ಎಲ್ಲ ಹಾಕಿರ್ತೀವಲ್ವ, ಅದು ಚೆನ್ನಾಗಿ ಹೀರ್ಕೊಳ್ಳುತ್ತೆ ಹಾಲನ್ನು, ಅವಾಗ ಗಟ್ಟಿ ಬರುತ್ತೆ ನಮಗೆ. ನೋಡಿರಿ, ನಾನಿಲ್ಲಿ ಕಾಲು ಲೋಟದಷ್ಟು ಅಷ್ಟೇ ಹಾಲು ಹಾಕಿದ್ದೀನಿ. ಹಾಕಿ ಚೆನ್ನಾಗಿ ಕಲಸಿ ಇದನ್ನು ಒಂದು ಒಂದು ಒಂದೂವರೆ ಗಂಟೆ ಎರಡು ಗಂಟೆ ನೆನೆಯೋದಕ್ಕೆ ಬಿಟ್ಬಿಡೋಣಂತೆ. ಈಗ ನೋಡಿರಿ ಸ್ನೇಹಿತರೆ, ನಾನು ಏಳು ಗಂಟೆಗೆ ನೆನೆಸಿಟ್ಟಿದ್ದೀನಿ. ಈಗ ಒಂಬತ್ತು ಗಂಟೆಗೆ ನಾನು ಹೋಳಿಗೆಯನ್ನು ಮಾಡ್ತಾಯಿದ್ದೀನಿ. ಈಗ ನೋಡಿರಿ, ಹೂರಣ ಎಷ್ಟು ಚೆನ್ನಾಗಾಗಿದೆ. ಈ ಥರ ಹೂರಣ ಆಗಬೇಕು. ಇದೊಂದು ಸ್ವಲ್ಪ ನೀರು ಅನ್ನಿಸ್ತು ನಿಮಗೆ, ನೀರಾಗ್ಬಿಟ್ಟಿದೆ, ಏನು ಮಾಡಬೇಕಪ್ಪ ಅಂದರೆ ನೀವು ಅದಕ್ಕೋಸ್ಕರ ಹೇಳಿದ್ದು ಒಂದು ಸ್ವಲ್ಪ ಪುಡಿಯನ್ನು ತೆಗೆದಿಟ್ಕೊಂಡಿರ್ರಿ ಅಂತ, ಅದನ್ನು ಹಾಕಿ ಕಲಿಸ್ಕೋಬೋದು. ಸ್ವಲ್ಪ ಬೆಲ್ಲ ಜಾಸ್ತಿ ಆದ್ರೂ ಒಂದು ಸ್ವಲ್ಪ ನೀರು ನೀರು ಅನಿಸುತ್ತೆ, ಅದಕ್ಕೋಸ್ಕರ. ಈಗ ನೋಡಿರಿ, ಕಣಕನೂ ಚೆನ್ನಾಗಿ ನೆಂದಿದೆ ಮೆತ್ತಗೆ. ಒಂದು ಸಲ ಈ ಥರ ಚೆನ್ನಾಗಿ ನಾದ್ಕೊಂಬಿಟ್ಟು ಹೋಳಿಗೆಯನ್ನು ಶುರು ಮಾಡೋಣಂತೆ. ಸ್ನೇಹಿತರೆ, ಸ್ವಲ್ಪ ವಾಯ್ಸಲ್ಲಿ ಚೇಂಜಸ್ ಇದೆ, ಒಂದು ಸ್ವಲ್ಪ ನೀರು ಅದು ಕ್ಲೈಮೇಟು ಚೇಂಜ್ ಆಯಿತಲ್ಲ, ಅದಕ್ಕೋಸ್ಕರ. ನೋಡಿರಿ, ಈಗ ಹೋಳಿಗೆ ಶುರು ಮಾಡ್ಕೊಳ್ಳೋಣಂತೆ. ಸೊ ಸ್ವಲ್ಪ ಕಣಕ ತೊಗೊಂಡ್ಬಿಟ್ಟು ಹೂರಣ ತುಂಬ್ಕೊಂಬಿಡೋಣ. ಹೂರಣ ಜಾಸ್ತಿ ತುಂಬಾರ್ದು ಸ್ನೇಹಿತರೆ, ಹೋಳಿಗೆ ಒಡೆದೋಗುತ್ತೆ, ಅದಕ್ಕೋಸ್ಕರ ಹೂರಣ ಒಂದು ಸ್ವಲ್ಪ ಕಡಿಮೆ ತೊಗೊಂಡ್ರೆ ಒಳ್ಳೆಯದು ಅಂತ ಹೇಳ್ತೀನಿ ಈ ಹೋಳಿಗೆಗೆ ಮಾತ್ರ. ಇದು ಒಂದು ಸ್ವಲ್ಪ ಸೂಕ್ಷ್ಮ ಸ್ನೇಹಿತರೆ ಮಾಡೋದಕ್ಕೆ, ಯಾಕಂದರೆ ಒಂದೊಂದು ಸಲ ಫಸ್ಟ್ ಸ್ಟಾರ್ಟಿಂಗ್ ಅಂತೂ ಒಂದು ಎರಡು ಹೋಗುತ್ತೆ, ಹಂಚು ಕಾಯಬೇಕು ಚೆನ್ನಾಗಿ, ಅದಕ್ಕೋಸ್ಕರ. ಇಲ್ಲಿ ನೋಡ್ರಿ, ನನಗೆ ಒಂಚೂರು ನೀರು ಅನ್ನಿಸ್ತಾ ಇದೆ ಹೂರಣ. ನಾನಿನ್ನೂ ಪುಡಿ ಎತ್ತಿಟ್ಕೊಂಡಿದ್ನಲ್ಲ, ಅದನ್ನೊಂಚೂರು ಹಾಕ್ಕೊಂಡು ಕಲಿಸ್ಕೊತೀನಿ. ಒಂದು ಮಾಡಿ ನೋಡ್ತೀನಿ, ಬರಲಿಲ್ಲ ಅಂತಂದರೆ ನಾನು ಒಂದು ಸ್ವಲ್ಪ ಪುಡಿಯನ್ನು ಎಕ್ಸ್ಟ್ರಾ ಕಲಿಸ್ಕೊತೀನಿ. ಒಂದೊಂದು ಸಲ ಹೂರಣ ನೀರಾಗುತ್ತೆ ಅಂತ ಹೇಳಿದೆ, ಬೆಲ್ಲ ಕರಗುತ್ತಲ್ವ ಹಾಲು ಹಾಕಿ ಕಲಿಸಿದಾಗ, ಅದಕ್ಕೋಸ್ಕರ ಹೂರಣ ನೀರಾಗುತ್ತೆ. ನಾವು ಒಂದು ಸ್ವಲ್ಪ ಪುಡಿ ತೆಗೆದಿಟ್ಕೊಂಡಿರಲೇಬೇಕು ಸ್ನೇಹಿತರೆ, ಆವಾಗ ನಮಗೆ ಚೆನ್ನಾಗಿ ಹೂರಣಕ್ಕೆ ಕಲಿಸ್ಕೊಳ್ಳೋದಕ್ಕೆ ಅನುಕೂಲ ಆಗುತ್ತೆ. ಈಗ ಹೋಳಿಗೆಯನ್ನು ಲಟ್ಟಿಸ್ತಾ ಹೋಗ್ಬಿಡೋಣ ಬೇಗ ಬೇಗನೆ. ನಾನಿಲ್ಲಿ ಒಂದು ಎಂಟರಿಂದ ಹತ್ತು ಹೋಳಿಗೆ ಮಾಡ್ತಾಯಿದ್ದೀನಿ ಅಷ್ಟೇ. ಆಮೇಲೆ ಅಡುಗೆನೂ ಮಾಡಬೇಕು ಇವತ್ತು, ಅದಕ್ಕೋಸ್ಕರ ಬಿಸಿಬೇಳೆಭಾತ್ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ಸಿಂಪಲ್ಲಾಗಿ ಹೋಳಿಗೆ ಇರುತ್ತಲ್ಲ, ಅದಕ್ಕೋಸ್ಕರ ಬಿಸಿಬೇಳೆಭಾತು ಮತ್ತು ಸೌತೆಕಾಯಿ ರಾಯ್ತ ಮಾಡ್ತಾಯಿದ್ದೀನಿ. ತುಂಬ ಬೇಗನೆ ಹೇಗೆ ಮಾಡ್ಕೋಬೋದು ಅಂತಲೂ ತೋರಿಸ್ತೀನಿ ನಿಮಗೆ ಬಿಸಿಬೇಳೆಭಾತನ್ನ. ಈಗ ಹೋಳಿಗೆ ಲಟ್ಸಾಯಿತು ನೋಡಿರಿ. ಮೀಡಿಯಮ್ ಫ್ಲೇಮಲ್ಲಿ ನಿಧಾನಕ್ಕೆ ಬೇಯಿಸ್ಕೋಬೇಕು, ಜಾಸ್ತಿ ಉರಿ ಇಟ್ಟರೂ ಹೋಳಿಗೆಗಳು ಬರೋದಿಲ್ಲ. ನೀವು ಫಸ್ಟಿಗೆ ಟ್ರೈ ಮಾಡ್ತಾಯಿದ್ದೀನಿ ಅಂತಂದರೆ ಒಂದು ಸಣ್ಣ ಲೋಟದಲ್ಲಿ ಮಾಡಿಬಿಟ್ಟು ನೋಡಿರಿ, ಚೆನ್ನಾಗಿ ಬರ್ತಾಯಿದೆ ಅಂತಂದರೆ ನೀವು ಜಾಸ್ತಿ ಮಾಡಿ ಇಟ್ಕೋಬೋದು.
ಇದನ್ನು ಮಾಡಿ ಇಟ್ಕೊಂಡು ತಿನ್ಬೋದು ಸ್ನೇಹಿತರೆ, ಎಷ್ಟು ದಿನ ಆದರೂ ಏನೂ ಆಗೋದಿಲ್ಲ. ಮತ್ತು ಮುಸುರೆ ಪದಾರ್ಥ ಅಲ್ಲ ಇದು, ನೀವು ಆರಾಮಾಗಿ ಮಾಡ್ಕೊಂಡು ತಿನ್ಬೋದು. ಯಾಕಂದರೆ ನಾವು ಹೂರಣ ಏನೂ ಬೇಯಿಸಿರೋದಿಲ್ವಲ್ಲ, ಅದಕ್ಕೋಸ್ಕರ ಮುಸುರೆ ಅಂತ ಅನಿಸೋದಿಲ್ಲ ಈ ಹೋಳಿಗೆ. ನೋಡಿರಿ, ನಾವೀಗ ಚಾತುರ್ಮಾಸದಲ್ಲಿ ರಂಗೋಲಿಗಳನ್ನು ಹಾಕ್ಕೊತೀವಲ್ವ, ಚಾತುರ್ಮಾಸದ ರಂಗೋಲಿ, ಅವಾಗ ಎರಡನೇ ವರ್ಷದ ರಂಗೋಲಿಗೆ ಇದನ್ನೇ ದಾನವಾಗಿ ಕೊಡೋದು ನಾವು. ಎಣ್ಣೋರಿಗೆ ಅಂತ ಹೇಳ್ತೀವಿ, ಆಡು ಭಾಷೆಯಲ್ಲಿ ಪುಡಣ್ಹೋಳಿಗೆ ಅಂತ ಕರಿತೀವಿ ನಮ್ಮ ಕಡೆ ಎಲ್ಲ, ಎಣ್ಣೋರಿಗೆ ಅಂತಲೇ ಅನ್ನೋದು. ನಾನಾಗಲೇ ಕೊಟ್ಟಾಯಿತು ಸ್ನೇಹಿತರೆ ಎರಡನೇ ವರ್ಷದ ದಾನದಲ್ಲಿ ಇದನ್ನು ನಿಮಗೆ ಹೇಳಿದ್ದೆ ಆಧ್ಯಾತ್ಮವಾಣಿಯಲ್ಲಿ. ನೋಡಿರಿ, ಈಗ ಹೋಳಿಗೆ ಚೆನ್ನಾಗಿ ಬರ್ತಾ ಇದೆ. ಹೇಳಿದ್ನಲ್ಲ, ಹೂರಣ ಒಂಚೂರು ನೀರು ಅನ್ನಿಸ್ತು ನನಗೆ, ಅದಕ್ಕೋಸ್ಕರ ಪುಡಿ ಹಾಕಿ ಕಲಿಸ್ಕೊಂಡೆ. ಒಂಚೂರು ಪುಡಿ ಹಾಕಿದೆ, ಸರಿ ಹೋಯಿತು. ನೋಡಿರಿ, ಹೋಳಿಗೆಗಳನ್ನು ಬೇಗ ಬೇಗನೆ ರೆಡಿ ಮಾಡ್ಕೊಂಡು ಬರೋಣ. ಸ್ನೇಹಿತರೆ, ನಿಮಗೆಲ್ಲರಿಗೂ ಹೋಳಿ ಹಬ್ಬದ ಶುಭಾಶಯಗಳು. ಹೋಳಿ ಹುಣ್ಣಿಮೆ ದಿವಸ ಗಂಡು ಮಕ್ಕಳು ಇರುವಂಥ ಮನೆಯಲ್ಲಿ ಹೋಳಿಗೆ ಮಾಡಬೇಕು ಅಂತ ಹೇಳ್ತಾರೆ ಶಾಸ್ತ್ರದ ಪ್ರಕಾರ. ಹಾಗಾಗಿ ಒಂದು ಸ್ವಲ್ಪನಾದರೂ ಮಾಡೋಣ ಅಂತ. ಹೂರ್ಣದ ಹೋಳಿಗೆ ಅಂತಂದರೆ ಲೇಟ್ ಆಗಿಬಿಡುತ್ತೆ ಸ್ನೇಹಿತರೆ, ಬೇಳೆ ಬೇಯಿಸ್ಕೋಬೇಕು, ಹೂರ್ಣ ಮಾಡ್ಕೋಬೇಕು. ಹಾಗಾಗಿ ಇದು ತುಂಬ ಸುಲಭ ಅಂತ ಇದನ್ನು ಮಾಡ್ತಾಯಿದ್ದೀನಿ. ನಿಮಗೂ ತೋರಿಸ್ದಂಗೆ ಆಗುತ್ತೆ ಡಿಫ್ರೆಂಟಾಗಿ ಒಂದು ಹೋಳಿಗೆ ಅಂತ. ಈ ನೋಡ್ರಿ, ಎಷ್ಟು ಚೆನ್ನಾಗಿ ಉಬ್ಬಿ ಬರ್ತಾ ಇದೆ, ತುಂಬ ಚೆನ್ನಾಗಿ ಬರ್ತಾ ಇದ್ದಾವೆ. ಫಸ್ಟು ಒಂದು ಎರಡು ಕೆಡುತ್ತೆ ಸ್ನೇಹಿತರೆ, ಯಾವಾಗಲೂ ಅಷ್ಟೇ, ಆಮೇಲೆ ಚೆನ್ನಾಗಿ ಬರುತ್ತೆ ಮಾಡ್ತಾ ಮಾಡ್ತಾ. ನೋಡಿರಿ, ತುಂಬ ಸಾಫ್ಟ್ ಇದೆ. ಸ್ವಲ್ಪ ಬಿಸಿ ಇದ್ದಾಗ ಸಾಫ್ಟ್ ಅನಿಸುತ್ತೆ, ಆಮೇಲೆ ಒಂಚೂರು ಗಟ್ಟಿ ಅನಿಸುತ್ತೆ, ಕಡಲೆಬೇಳೆ ಅಲ್ವಾ, ಅದಕ್ಕೋಸ್ಕರ. ನೋಡಿರಿ, ಹೋಳಿಗೆಗಳೆಲ್ಲ ರೆಡಿ ಆಗ್ತಾಯಿದೆ ಸ್ನೇಹಿತರೆ. ನೀವು ಎಲ್ಲ ಟ್ರೈ ಮಾಡಿರಿ ಸ್ನೇಹಿತರೆ, ಹೇಗೆ ಬಂತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸೋದು ಮರಿಬೇಡಿ. ಹೂರಣ ಮಾಡಿರಲ್ವಲ್ಲ, ಟೇಸ್ಟ್ ಕೂಡ ತುಂಬ ಡಿಫ್ರೆಂಟಾಗಿ ಅನಿಸುತ್ತೆ ನಿಮಗೆ. ತುಪ್ಪ ಹಾಕ್ಕೊಂಡು ತಿನ್ಬೋದು, ಮತ್ತು ಸ್ವಲ್ಪ ಹಾಲು ಸಹ ಹಾಕ್ಕೊಂಡು ತಿನ್ಬೋದು. ಈಗ ಬಿಸಿಬೇಳೆಭಾತ್ ಮಾಡ್ತಾಯಿದ್ದೀನಿ. ತರಕಾರಿಗಳನ್ನು ಹಾಕಿದ್ದೀನಿ, ಮನೆಯಲ್ಲಿ ಎಷ್ಟಿತ್ತೋ ಅಷ್ಟು ಹಾಕಿದ್ದೀನಿ ಸ್ನೇಹಿತರೆ. ತರಕಾರಿ ಏನೋ ತರೋದಕ್ಕೂ ನಂಗೆ ಟೈಮ್ ಆಗಲಿಲ್ಲ, ನಿನ್ನೆ ಬಂದೆ ಅಂತ ಹೇಳಿದೆ ಊರಿಂದ. ಹಾಗಾಗಿ ಕ್ಯಾರೆಟು, ಬೀನ್ಸು, ಆಲೂಗಡ್ಡೆ ಅಷ್ಟೇ ಹಾಕಿದ್ದೀನಿ. ಅಕ್ಕಿ ಬೇಳೆ ಎರಡೂ ಮೆಜರ್ಮೆಂಟ್ ಮಾಡಿ ಇದರಲ್ಲೇ ಹಾಕ್ಬಿಟ್ಟಿದ್ದೀನಿ. ಒಟ್ಟಿಗೆ ತೊಳೆದು ಕೂಗಿಸ್ಕೊಂಬಿಡ್ತೀನಿ ಕುಕ್ಕರಲ್ಲಿನೇ, ಬೇಗ ಆಗಿಬಿಡುತ್ತೆ ಅಂತ. ಹೀಗೂ ಮಾಡ್ಕೋಬೋದು. ಅಕ್ಕಿ ಬೇಳೆ ಸಪ್ರೇಟ್ ಸಪ್ರೇಟ್ ಬೇಯಿಸ್ಕೊಂಡು ಆಮೇಲೆ ಒಟ್ಟಿಗೆ ಕಲಿಸ್ಕೋಬೋದು, ಹೇಗಾದರೂ ಮಾಡ್ಬೋದು ಸ್ನೇಹಿತರೆ. ಈಗ ಅನ್ನನೂ ಬೇಳೆ ಎಲ್ಲನೂ ಬೆಂದಿದೆ ಚೆನ್ನಾಗಿ. ಈಗ ಇದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೊಂಡು ಬಿಸಿಬೇಳೆಭಾತ್ ಪುಡಿ ರೆಡಿ ಇತ್ತು ಮನೆಯಲ್ಲಿನೇ, ಹಾಕ್ಬಿಟ್ಟೆ. ಈಗ ಬಿಸಿಬೇಳೆಬಾತ್ ಪುಡಿ ರೆಡಿ ಮಾಡಿ ಇಟ್ಕೊಂಡಿದ್ರೆ ನಮಗೆ ತುಂಬ ಅನುಕೂಲ ಆಗುತ್ತೆ ಸ್ನೇಹಿತರೆ, ಬೇಗನೆ ಏನಾದರೂ ಮಾಡ್ಕೊಳ್ಳೋದಕ್ಕೆ. ನೋಡಿರಿ, ಈಗ ಒಂದು ಸ್ವಲ್ಪ ತುಪ್ಪ ಹಾಕಿದ್ದೀನಿ. ತುಪ್ಪ ಹಾಕಿದ್ರೆ ಬಿಸಿಬೇಳೆಬಾತ್ ತುಂಬ ಚೆನ್ನಾಗಿ ಬರುತ್ತೆ, ಹೂವಿನ ಥರ ಬರುತ್ತೆ ಮೆತ್ತಗೆ. ನಾನಿಲ್ಲಿ ಬೆಲ್ಲ ಒಂದು ಸ್ವಲ್ಪ, ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಹುಣಸೆ ಹಣ್ಣಿನ ರಸ ಎಲ್ಲನೂ ಹಾಕಿ ಚೆನ್ನಾಗಿ ಕಲಿಸ್ಕೊಂಬಿಟ್ಟೆ. ಈಗ ನೋಡಿರಿ, ಬಿಸಿಬೇಳೆಬಾತ್ ರೆಡಿ ಆಯಿತು. ತುಂಬ ಬೇಗನೆ ಮಾಡ್ಕೋಬೋದು ಈ ಥರ ಮಾಡಿದ್ರೆ. ಕಡಿಮೆ ಜನ ಇದ್ದೀವಿ, ಒಬ್ಬರು ಇಬ್ಬರು ಮೂರು ಜನ ಅಂದರೆ ಈ ಥರ ಈಸಿಯಾಗಿ ಬಿಸಿಬೇಳೆಬಾತ್ ರೆಡಿ ಮಾಡ್ಕೊಂಬಿಡ್ಬೋದು. ಒಗ್ಗರಣೆ ಸಹ ಕೊಟ್ಟಾಯಿತು. ಇದಕ್ಕೆ ಸೌತೆಕಾಯಿ ರಾಯ್ತ ಮಾಡಿದ್ದೀನಿ ಮತ್ತು ಹೋಳಿಗೆನೂ ಇದೆ. ಇವತ್ತಿನ ಅಡುಗೆ ವಿಡಿಯೋ ಹೇಗೆ ಅನ್ನಿಸ್ತು ಸ್ನೇಹಿತರೆ, ಕಮೆಂಟ್ ಮಾಡಿ ತಿಳಿಸೋದು ಮರಿಬೇಡಿ. ಮತ್ತು ಮುಂದಿನ ವಿಡಿಯೋ ಒಟ್ಟಿಗೆ ಸಿಗ್ತೀನಿ. ನಮಸ್ಕಾರ.